Hey guys, ಎಲ್ಲರಿಗೂ ನನ್ನ ಚಾನಲ್ ಅಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 222 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಈ ಒಂದು 222 ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 222 ರುಪೀಸ್ ನ ನೀವು ಪೇ ಮಾಡಿ. ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಓಕೆ, ಅಂಡ್ ಯಾರೆಲ್ಲ ಟ್ಯಾರೋ ರೀಡಿಂಗ್ ಕೋರ್ಸಸ್ ನ ಕಲಿಬೇಕು, ಟ್ಯಾರೋ ರೀಡಿಂಗ್ ಯಾರು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ರೆ 7 days master class ಅಂತ ಹೇಳಿ 2000 ರುಪೀಸ್ಗೆ ಟ್ಯಾರೋ ಕಾರ್ಡ್ ರೀಡಿಂಗ್ ನ ನಾವು ಹೇಳ್ಕೊಡ್ತಾ ಇದ್ದೀವಿ. ಇಂಟ್ರೆಸ್ಟ್ ಇದ್ದವರು ಎನ್ರೋಲ್ ಮಾಡ್ಕೊಳ್ಳಿ. ಆಲ್ರೆಡಿ ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಸೊ 7 days master class ಅಲ್ಲಿ ಎಲ್ಲಾ ರೀತಿಯ ಟ್ಯಾರೋ ರೀಡಿಂಗ್ಸ್ ಬಗ್ಗೆ ಇರುತ್ತೆ. ಟ್ಯಾರೋ ರೀಡಿಂಗ್ ಹೆಂಗ್ ಮಾಡೋದು, ಯೂಟ್ಯೂಬ್ ಚಾನಲ್ ಹೆಂಗ್ ಓಪನ್ ಮಾಡೋದು, ಎಲ್ಲಾದ್ರ ಬಗ್ಗೆ 7 ಡೇಸ್ ಅಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ವಿತ್ ಸರ್ಟಿಫಿಕೇಟ್ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಟ್ಯಾರೋ ರೀಡಿಂಗ್ ಕೋರ್ಸ್ ಬಗ್ಗೆ ಮಾಹಿತಿ ಕೂಡ ಇದೆ. ಮತ್ತೆ ಪರ್ಸನಲ್ ರೀಡಿಂಗ್ ತಗೋಬೇಕು, ಅಫೋರ್ಡ್ ಮಾಡಕ್ಕಾಗಲ್ಲ ಅಂದ್ರೆ ಈ ಒಂದು 222 ರುಪೀಸ್ ಇನ್ನೊಂದು 5 ಡೇಸ್ ವರೆಗೂ ಮಾತ್ರ ಇರುತ್ತೆ. ನಾನು ಆದಷ್ಟು ಲಿಮಿಟೆಡ್ ಸ್ಲಾಟ್ಸ್ ನ ನಾನು ಕೊಡೋದು. ಸೊ ಪ್ರತಿದಿನ 5 5 ಅಂತ ಸ್ಲಾಟ್ಸ್ ಕೊಡ್ತಾ ಇದ್ದೀನಿ. ಸೊ 5 5 ಅಪಾಯಿಂಟ್ಮೆಂಟ್ಸ್ ರೀಚ್ ಆಯ್ತು ಅಂದ್ರೆ ಮತ್ತೆ ನಾನು ನೆಕ್ಸ್ಟ್ ಡೇಗೆ ನಾನು ನೆಕ್ಸ್ಟ್ ಸ್ಕೆಡ್ಯೂಲ್ ಮಾಡ್ಕೊಳ್ಳೋದು. ಸೊ ಇಂಟ್ರೆಸ್ಟ್ ಇದ್ದವರು ತುಂಬಾ ಬೇಗನೆ ಅಪಾಯಿಂಟ್ಮೆಂಟ್ ನ ಬುಕ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಯಾರೆಲ್ಲ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಲೈಕ್ ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿನಲ್ಲಿ ನಿಮ್ಗೆ ಯಾರೋ ಒಬ್ರು ಇಂಪಾರ್ಟೆಂಟ್ ಇದ್ದಾರೆ ಅಂತ ಅಂದ್ರೆ ಆ ಒಂದು ವ್ಯಕ್ತಿನೂ ಕೂಡ ನಿಮ್ ತರನೇ ಅವರು ಯೋಚನೆ ಮಾಡ್ತಿರ್ತಾರೆ, ಅವರು ನಿಮ್ ತರನೇ ಮಿಸ್ ಮಾಡ್ಕೋತಾ ಇದಾರ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತೀನಿ. ಅಂಡ್ ಈ ಒಂದು ವಿಡಿಯೋನ ಫುಲ್ ನೋಡಿ ಗೈಸ್. ಇವಾಗ ನೋಡೋಣ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ರ, ನಿಮ್ ಬಗ್ಗೆ ಯೋಚನೆ ಮಾಡ್ತಿದಾರ, ನಿಮ್ ತರನೇ ನೀವ್ ಯಾವ ತರ ಯೋಚನೆ ಮಾಡ್ತಾ ಇದ್ರ ಆ ಒಂದು ವ್ಯಕ್ತಿ ಬಗ್ಗೆ, ಅವರು ನಿಮ್ಮನ್ನ ಅಷ್ಟೇ ಯೋಚನೆ ಮಾಡ್ತಾರ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. So ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ರೆಸೊನೇಟ್ ಆದ್ರೆ ತಗೊಳ್ಳಿ, ರೆಸೊನೇಟ್ ಆಗಿಲ್ಲ ಅಂತ ಅಂದ್ರೆ ದಯವಿಟ್ಟು ಸ್ಕಿಪ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಟೂ ಆಫ್ ವಾಂಡ್ಸ್ ಇದೆ and nine of wands, okay, and nine of swords ಇದೆ and we have eight of wands. ಅದರ ಜೊತೆಗೆ we have five of wands and bottom of the card knight of wands. So guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನೈಟ್ ಆಫ್ ವಾಂಡ್ಸ್ ಇದೆ, okay, and eight of wands ಇದೆ, ಫೈವ್ ಆಫ್ ವಾಂಡ್ಸ್ ಇದೆ, ನೈನ್ ಆಫ್ ಸೋರ್ಡ್ಸ್ ಇದೆ, and 10 of Swords and nine of wand, and we have two of wands. So ಖಂಡಿತವಾಗ್ಲೂ ನಿಮ್ಮನ್ನ ಆ ಒಂದು ವ್ಯಕ್ತಿ ಮಿಸ್ ಮಾಡ್ಕೋತಾ ಇರ್ತಾರ, ನಿಮ್ ಬಗ್ಗೆ ಯೋಚನೆ ಮಾಡ್ತಿರ್ತಾರ ಅಂತ ಅಂದ್ರೆ ಖಂಡಿತವಾಗ್ಲೂ ಹೌದು. ಸೊ ಟೂ ಆಫ್ ವಾಂಡ್ಸ್ ಇದೆ. ಸೊ ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ನಿಮ್ಮಿಂದ ಅವರು ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ಬೋದು. ಆ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಇದ್ದಾರೆ, ನಿಮ್ಮ ಬಗ್ಗೆ ತುಂಬಾನೇ ಅವರು ಯೋಚನೆ ಮಾಡ್ತಿರ್ತಾರೆ, ಥಿಂಕ್ ಮಾಡ್ತಿರ್ತಾರೆ. ನೀವೇನ್ ಮಾಡ್ಕೊಂಡಿದ್ದೀರಾ, ನಿಮ್ ಲೈಫಲ್ಲಿ ಏನ್ ನಡೀತಾ ಇದೆ, ನೀವು ಯಾವ ತರ ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದೀರಾ, ನಿಮ್ಗೆ ಯಾರಾದ್ರೂ ಹೆಲ್ಪ್ ಮಾಡ್ತಿದಾರಾ, ಅಥವಾ ನೀವೇ ವಾಲಂಟಿಯರ್ ಆಗಿ ನಿಮ್ಮ ಜೀವನದಲ್ಲಿ ಸ್ಟ್ರಗಲ್ ಪಟ್ಟು ನೀವು ಮುಂದೆ ಬರ್ತಾ ಇದ್ದೀರಾ, ಅಥವಾ ಈ ಒಂದು ವ್ಯಕ್ತಿ ಏನ್ ಬಿಲೀವ್ ಮಾಡ್ತಾರೆ ಅಂದ್ರೆ ನೀವು ತುಂಬಾನೇ ಸ್ವಾಭಿಮಾನ ಇದೆ ನಿಮಗೆ, ನೀವು ಯಾರ ಹೆಲ್ಪ್ ತಗೊಳಲ್ಲ, ಯಾರ ಹಂಗಲೂ ನೀವು ಬದುಕಲ್ಲ. ಸೊ ನಿಮ್ದೇ ಆದಂತ ಒಂದು ಕಷ್ಟದಲ್ಲಿ ಇದ್ರೂ ಕೂಡ ನೀವು ಯಾರ ಹತ್ರನೂ ಹೋಗಿ ಸಹಾಯನ ಕೇಳದೇ ಇರುವಂತ ವ್ಯಕ್ತಿ ನೀವು. ಸೊ ಇದನ್ನೆಲ್ಲಾನು ಅನ್ಕೊಂಡಾಗ ನೀವು ಎಷ್ಟು ಸ್ಟ್ರಾಂಗ್ ಇದ್ದೀರಾ, ನಿಮ್ಮ ಮೈಂಡ್ ಸೆಟ್ ಎಷ್ಟು ಸ್ಟ್ರಾಂಗ್ ಇದೆ, ನೀವು ಎಷ್ಟು ಗಟ್ಟಿ ಮನ್ಸಿರೋ ಇರುವಂತ ವ್ಯಕ್ತಿ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ಯೋಚನೆ ಮಾಡಿದಾಗೆಲ್ಲ ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಿದ್ದಾರೆ. ಸೊ ಇದ್ರೆ ಬದುಕಿದ್ರೆ ಇವ್ರ ತರ ಜೀವನ ಬದುಕ್ಬೇಕು, ಇವ್ರ ತರ ಜೀವನ ಮಾಡ್ಬೇಕು, ಯಾರ ಹಂಗಲ್ಲೂ ಬದುಕದೆ ಇಷ್ಟು ಕಷ್ಟಪಟ್ಟು ಅವರು ಮುಂದೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ತುಂಬಾನೇ ಅವ್ರು ಯೋಚನೆ ಮಾಡ್ತಿದ್ದಾರೆ. ಸೊ ನೈನ್ ಆಫ್ ವಾಂಡ್ಸ್ ಇದೆ. So this person is deeply thinking about you, like ನೀವು ನಿಮ್ಮ ಲೈಫ್ ಅಲ್ಲಿ ಯಾವ ರೀತಿನಲ್ಲಿ ಜೀವನ ನಡೆಸ್ತಾ ಇದ್ದೀರಾ, ಅದು ಪ್ರಾಬಬ್ಲಿ ನಿಮ್ಮ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಅಥವಾ ಅವರೇ ಇದ್ದಿದ್ರೆ ಇಷ್ಟು ದಿನಗಳ ಕಾಲ ಇಷ್ಟು ಮುಂದೆ ಬರ್ತಾನೆ ಇರ್ಲಿಲ್ಲ. ನೀವು ಅಷ್ಟು ಕಷ್ಟನ ದಾಟಿ ಕಷ್ಟ ಇದ್ರೂ ಕೂಡ ನೀವೊಂದು ಸ್ಟ್ರಾಂಗ್ ಮೈಂಡ್ ಸೆಟ್ ಅಲ್ಲಿ ಮುಂದೆ ಹೋಗ್ತಾ ಇದಾರೆ ಜೀವನದಲ್ಲಿ. And in the same time ನಿಮ್ಮನ್ನ ನೋಡಿದಾಗ ತುಂಬಾ ಜನಕ್ಕೆ ಹೊಟ್ಟೆ ಕಿಚ್ಚಾಗತ್ತೆ. ಇವ್ರ ತರ ನನಗೆ ಕಾನ್ಫಿಡೆನ್ಸ್ ಇದ್ದಿದ್ರೆ, ಇವ್ರ ತರ ನನ್ಗೆ ಗಟ್ಟಿ ಮನ್ಸಿದ್ದಿದ್ರೆ ನಾನು ಇವತ್ತು ಎಷ್ಟೋ ಅಚೀವ್ ಮಾಡ್ಬೋದಾಗಿತ್ತು. ಸೊ ರಿಸ್ಕ್ ತಗೊಂಡಿದ್ದಾರೆ ಒಂದ್ ವ್ಯಕ್ತಿ ಅವರ ಜೀವನದಲ್ಲಿ. ರಿಸ್ಕ್ ಇಲ್ಲದೆ ಯಾವ್ದು ಕೂಡ ನಡೆಯಲ್ಲ. ಎಲ್ಲಾ ಸ್ಟ್ರಗ್ಲಿಂಗ್ ಫೇಸಸ್ ಅಲ್ಲಿ ಯಾರ್ಯಾರಿದ್ದಾರೆ, ಏನೆಲ್ಲ ಮಾಡ್ತಿದ್ದಾರೆ, ಖಂಡಿತವಾಗ್ಲೂ ಇವ್ರು ಏನ್ ಅನ್ಕೋತಾ ಇದಾರೆ ಅಂತಂದ್ರೆ ಖಂಡಿತವಾಗ್ಲೂ ಅವರ ಲೈಫಲ್ಲಿ ಯಾರೇನೇ ಇದ್ರು ನೀವು ಅವ್ರ ಜೀವನದಲ್ಲಿ ಇರ್ತೀರಾ. ಯಾಕೆಂತಂದ್ರೆ ನೀವು ಅವ್ರ ಲೈಫಲ್ಲಿ ಕಷ್ಟದಲ್ಲಿ ಇದ್ದೀರಾ, ಸುಖದಲ್ಲಿ ಇದ್ದೀರಾ, ಪ್ರತಿಯೊಂದು ಹಂತದಲ್ಲೂ ನಿಮ್ಮ ವ್ಯಕ್ತಿಗೆ ಭಾಗಿಯಾಗಿದ್ದೀರಾ. ಇದೆಲ್ಲ ನೋಡಿದಾಗ ಯಾರು ಕೂಡ ನನ್ನ ಕೈ ಹಿಡ್ದಿರೋಂತ ಕೈ ಹಿಡಿಯಲ್ಲ, ಬಟ್ ಈ ಒಂದ್ ವ್ಯಕ್ತಿ ನನ್ ಕಷ್ಟದಲ್ಲಿ ಇದ್ದೀನಿ ಅಂತ ಗೊತ್ತಿದ್ರು ಕೂಡ ಇವರು ನನ್ನ ಕೈ ಹಿಡಿದಿದ್ದಾರೆ. This is what they are thinking. And Knight of Wands ಇದೆ. ನೈಟ್ ಆಫ್ ವಾಂಡ್ಸ್ ಇರೋದ್ರಿಂದ ಡೆಫಿನೆಟ್ ಆಗಿ ಈ ಒಂದ್ ವ್ಯಕ್ತಿ ಯಾವ ತರ ಇದ್ದಾರೆ ಅಂತಂದ್ರೆ, like this person feel ಒಂದು ನಿಮ್ಮನ್ನ ಮೀಟ್ ಮಾಡಬೇಕು, ತುಂಬಾ ಲಾಂಗ್ ಟೈಮ್ ಆಗಿದೆ ಇವಾಗ ನಿಮ್ಮನ್ನ ಮೀಟ್ ಮಾಡಕ್ ಆಗಿಲ್ಲ, ಅಥವಾ ನೀವು ತುಂಬಾ ಬ್ಯುಸಿ ಇದ್ದೀರಾ, ಅಥವಾ ನೀವಿಬ್ರು ಮೀಟ್ ಮಾಡ್ಬೇಕಂದ್ರೆ 100-108 ಕಿಲೋಮೀಟರ್ ದೂರದಲ್ಲಿ ಇದ್ದೀರಾ ನೀವು. ಸೊ I think ಈ ಒಂದು ವ್ಯಕ್ತಿಗೆ ಯಾವ ತರ ಅನಿಸ್ತಾ ಇದೆ ಅಂತ ಅಂದ್ರೆ, ಏನಾದ್ರೂ ಕೂಡ ನನ್ನ ವ್ಯಕ್ತಿ ಕೈ ಬಿಡಬಾರ್ದು ಅಂಡ್ ಇವ್ರನ್ನ ನಾನು ಯಾವತ್ತಾದ್ರೂ ಬೇಗ ಮೀಟ್ ಮಾಡ್ಬೇಕು ಅಂತ ಅವ್ರಿಗೆ ತುಂಬಾ ಅನಿಸ್ತಾ ಇದೆ. ಯಾಕಂದ್ರೆ more than 6 to 7 months ಆಗ್ತಾ ಬರ್ತಾ ಇದೆ, ಅಥವಾ ಅಪ್ ಟು 1 ಇಯರ್ ಆಗ್ತಾ ಬರ್ತಿರ್ಬೋದು. ನಿಮ್ಮನ್ನ ಜಸ್ಟ್ ಫೋನ್ ಕಾಲ್ ಅಲ್ಲಿ ಮಾತಾಡ್ತಿರ್ಬೋದು ನಿಮ್ಮ ಪಾರ್ಟ್ನರ್, ಅಥವಾ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಆ ಒಂದು ವ್ಯಕ್ತಿ ನಿಮ್ಮನ್ನ ಮೀಟೇ ಮಾಡಕ್ ಆಗಿಲ್ಲ, ಟೈಮ್ ಸ್ಪೆಂಡ್ ಮಾಡಕ್ ಆಗಿರಲಿಲ್ಲ. ಸೊ ನಿಮಗೆ ತುಂಬಾನೇ ಅವ್ರ ಮೇಲೆ ಅಪ್ಸೆಟ್ ಇದೆ, ಬೇಜಾರಿದೆ. ಇವಾಗ ಹೋಗಿ ನನ್ನ ವ್ಯಕ್ತಿ ಹತ್ರ ಮಾತಾಡ್ಬೇಕು, ಅವ್ರ ಹತ್ರ ನಾನು ಟೈಮ್ ಸ್ಪೆಂಡ್ ಮಾಡ್ಬೇಕು, ಇವರ ಜೊತೆ ನನ್ನ ಜೀವನದಲ್ಲಿ ಬದುಕ್ಬೇಕು, ಇದೆಲ್ಲ ಅವ್ರು ಯೋಚನೆ ಮಾಡ್ತಿದ್ದಾರೆ. ಸೊ 8 ಆಫ್ ವಾಂಡ್ಸ್ ಇದೆ. So the communication is coming up. So ಖಂಡಿತವಾಗ್ಲೂ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಬಗ್ಗೆ ಅವರು ತುಂಬಾನೇ ಗೌರವ ಇದೆ, ತುಂಬಾ ರೆಸ್ಪೆಕ್ಟ್ ಇದೆ. ಸೊ ಕಮ್ಯುನಿಕೇಶನ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ನಿಮ್ಮ ಜೊತೆಗೆ. ಸೊ ಆದಷ್ಟು ಬೇಗ ಈ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡೋರಿದ್ದಾರೆ. ಮೀಟ್ ಮಾಡಿ ನಿಮ್ಮ ಜೊತೆಗೆ ಅವರ ನೋವುಗಳನ್ನ ಹಂಚ್ಕೋಬೇಕು, ನಿಮ್ಮ ನೋವುಗಳನ್ನ ಹಂಚ್ಕೋಬೇಕು. ಎಲ್ಲೋ ಒಂದ್ ಕಡೆ they feel like ಅವ್ರ ಲೈಫಲ್ಲಿ ತುಂಬಾ ವಿಚಾರಗಳಿದೆ ನಿಮ್ಮ ಹತ್ರ ಹೇಳ್ಕೊಳ್ಳೋಂಥದ್ದು. ಸೊ ಅದೆಲ್ಲಾನು ನಿಮ್ಮ ಹತ್ರ ಹೇಳ್ಕೊಂಡ್ರೆ ಅವ್ರ ಮನ್ಸು ಹಗುರ ಆಗತ್ತೆ, ಫ್ರೀ ಆಗತ್ತೆ. ಸೊ ಹಾಗಾಗಿ ಒಂದ್ ವ್ಯಕ್ತಿ ತುಂಬಾನೇ ಅನ್ಕೋತಾ ಇದ್ದಾರೆ ದಟ್ ಏನೇ ಆದ್ರೂ ನನ್ನ ಜೀವನದಲ್ಲಿ ನನ್ನ ವ್ಯಕ್ತಿ ಇದ್ದಾರೆ. ಸೊ ನಾನು ಇವತ್ತು ಕಷ್ಟದಲ್ಲಿದ್ದೀನಿ ಅಥವಾ ನಾನು ಮುಂದೆ ಅಂದ್ರೆ like this person feel ನನ್ನ ಜೀವನದಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿನ ನಾನು ನಂಬ್ತಾ ಇದ್ದೀನಿ, ನಾನು ಒಬ್ಬ ವ್ಯಕ್ತಿ ಹತ್ರ ನಾನು ಇದ್ದೀನಿ ಅಂತ ಅಂದ್ರೆ definitely this person feel like ಇವ್ರ ಜೊತೆಗೆ ನಾನು ಇರ್ಬೇಕು, ಏನೇ ಆದ್ರೂ ಕೂಡ ಇವ್ರ ಜೊತೆಗೆ ನಾನು ಇರ್ಬೇಕು. ಯಾಕಂತಂದ್ರೆ ಅಷ್ಟು ಕಷ್ಟದ ಸಮಯದಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ನಿಂತಿದ್ದಾರೆ. ಸೊ ಇವತ್ತು ನಿಮ್ಮ ಅಚೀವ್ಮೆಂಟ್ ಮಾಡ್ತಿದ್ದೀರಾ ಅಥವಾ ಒಂದು ಕಾಲ್ ನೆಡಗಿನಲ್ಲಿ ನಿಂತಿದ್ದೀರಾ ಅಂತಂದ್ರೆ ಎಲ್ಲೊಂದ್ ಕಡೆ ಅದಕ್ಕೆ ಅವರು ಕೂಡ ಕಾರಣ ಆಗಿರ್ಬೋದು. ಸೊ ಇದನ್ನೆಲ್ಲ ನೋಡಿದಾಗ ನಿಮಗೆ ಇವ್ರು ಏನೇ ಹೇಳಿದ್ರು, ಎಷ್ಟೇ ಬೇಜಾರ್ ಮಾಡ್ಕೊಂಡ್ರು, ಎಷ್ಟೇ ಕಷ್ಟ ನಿಮಗಿದ್ರು ಕೂಡ ನೀವು ಅವ್ರಿಗೆ ಯಾವುದೇ ಕಾರಣಕ್ಕೂ ಹಿಂಸೆ ಮಾಡಿಲ್ಲ, ನೋವು ಕೊಟ್ಟಿಲ್ಲ, ಪೇನ್ ಮಾಡಿಲ್ಲ. ತುಂಬಾನೇ ನೀವು ಖುಷಿಯಾಗಿದ್ದೀರಾ ನಿಮ್ಮ ಜೀವನದಲ್ಲಿ. And in the same time ನಿಮ್ಮ ವ್ಯಕ್ತಿಗೆ ಪ್ರತಿಯೊಂದ್ರಲ್ಲೂ ಸಾಥ್ ಕೊಟ್ಟಿದ್ದೀರಾ, ಮೋಟಿವೇಟ್ ಮಾಡಿದ್ದೀರಾ, ನಿಮ್ಮ ಕಷ್ಟದಲ್ಲಿದ್ರು ಅವರ ಕಷ್ಟನ ನೀವು ತೀರ್ಸಿದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ ಈ ತರ ವ್ಯಕ್ತಿಗಳು ಭೂಮಿ ಮೇಲೆ ಇರೋದು ತುಂಬಾ ಕಡಿಮೆ ಅಂತ ಅವ್ರಿಗೆ ಫೀಲ್ ಆಗತ್ತೆ. ಅಂಡ್ 5 ಆಫ್ ವಾಂಡ್ಸ್ ಇದೆ. ಅವರ ಜೀವನದಲ್ಲಿ ತುಂಬಾ ಜನರ ವ್ಯಕ್ತಿಗಳು ಬಂದು ಹೋಗಿದ್ದಾರೆ. ಸ್ಟಿಲ್ ಅಂತ ವ್ಯಕ್ತಿಗಳು, ಫೇಕ್ ವ್ಯಕ್ತಿಗಳು ಅವ್ರ ಜೊತೆಗಿದ್ದಾರೆ. ಸೊ ಇಂಥ ಕೆಟ್ಟ ಜನಗಳ ಮಧ್ಯ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಒಂದು ಒಳ್ಳೆ ಮನ್ಸಿರೋಂಥ ವ್ಯಕ್ತಿ ಯಾರಾದ್ರೂ ಇದ್ದಾರೆ ಅಂತ ಅಂದ್ರೆ ಅದು ನೀವು ಅಂತ ನಾನು ಹೇಳ್ತೀನಿ. ಸೊ ಅವ್ರ ಜೊತೆಗಿರೋರೆಲ್ಲ ಅವರ ಸ್ವಾರ್ಥಕ್ಕೋಸ್ಕರ ಇದ್ದಾರೆ. ನಿಮ್ಮಿಂದ ಅವ್ರ ಏನೋ ಬೆನಿಫಿಟ್ ಇದೆ ಅಂತ ಅವರು ಅವರ ವ್ಯಕ್ತಿ, ನಿಮ್ಮ ವ್ಯಕ್ತಿಯಿಂದ ಏನೋ ಒಂದು ಬೆನಿಫಿಟ್ ಇದೆ ಅಂತ ಅಂದ್ರೆ ಆ ಒಂದು ವ್ಯಕ್ತಿಗಳು ಇವ್ರಿಗೆ ಹೆಲ್ಪ್ ಮಾಡೋರು ಇದ್ದಾರೆ. ಸೊ ಯಾರು ಕೂಡ ನಿಮಗೆ Like this person doesn't like ಅವ್ರು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಸ್ವಾರ್ಥಕ್ಕೆ ಕರೆದಿಲ್ಲ ಅಥವಾ ನೀವು ಅವ್ರನ್ನ ಯಾವತ್ತಿಗೂ ಸ್ವಾರ್ಥಕ್ಕೆ ಬಳಸ್ಕೊಂಡಿಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಸೊ ಖಂಡಿತವಾಗ್ಲೂ ಇಂಥ ಒಳ್ಳೆ ವ್ಯಕ್ತಿ ನನ್ನ ಜೀವನದಲ್ಲಿ ಸಿಕ್ಕಿರೋದಕ್ಕೆ ಸೊ ದೇವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನ ಅವರು ಹೇಳ್ತಿದ್ದಾರೆ, ಗ್ರೇಟ್ಫುಲ್ ಆಗಿದ್ದಾರೆ. ಸೊ ತುಂಬಾ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡಿದ್ದೀನಿ, ಒಂದು ಒಳ್ಳೆ ವ್ಯಕ್ತಿ ನನ್ನ ಜೀವನದಲ್ಲಿ ಸಿಕ್ಕಿದ್ದಾರೆ ಅಂತ ಅವ್ರಿಗೆ ತುಂಬಾ ಫೀಲ್ ಆಗ್ತಿದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾ ಯೋಚನೆ ಮಾಡ್ತಿದ್ದಾರೆ, ತುಂಬಾ ಥಿಂಕ್ ಮಾಡ್ತಿದ್ದಾರೆ ಅಂತ ಹೇಳ್ತಾ, God bless you and take care, guys.